Hello everyone, ನಮಸ್ಕಾರ ಎಲ್ಲರಿಗೂ. ನಾನು ನಿಮ್ಮ Uttam sir. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಭಾರತೀಯ ಸಂವಿಧಾನದ ರಚನೆಯ ಕುರಿತು ಚರ್ಚೆ ಮಾಡೋಣ. ಭಾರತದ ಸಂವಿಧಾನವನ್ನು ರಚನೆ ಮಾಡಬೇಕಾದ್ರೆ ನಮಗೆ ಸ್ವತಂತ್ರವಾದ ಸಂವಿಧಾನ ಸಭೆಯ ಅವಶ್ಯಕತೆ ಇರ್ತೈತಿ. ಸಂವಿಧಾನವನ್ನು ರಚನೆ ಮಾಡಬೇಕಾದ್ರೆ ಸಂವಿಧಾನ ಸಭೆಯ ಅವಶ್ಯಕತೆ ಇರ್ತೈತಿ. ಹಾಗಾಗಿ ಈ ಸಂವಿಧಾನ ಸಭೆಯ ಕುರಿತು ಚರ್ಚೆ ಮಾಡೋಣ. ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ಅಂದರೆ ಹತ್ತೊಂಬತ್ತು ನೂರ ಮೂವತ್ನಾಲ್ಕರಲ್ಲಿ ಮೊದಲ ಬಾರಿಗೆ ಭಾರತಕ್ಕೆ ಒಂದು ಸಂವಿಧಾನ ಸಭೆಯ ಬೇಡಿಕೆ ಇಟ್ಟವರು ಯಾರಪ್ಪ ಅಂತಂದ್ರ ಅದು ಎಂ ಎನ್ ರಾಯ್ ಅವರು. ಎಂ ಎನ್ ರಾಯ್ ಭಾರತದಲ್ಲಿ ಕಮ್ಯುನಿಸ್ಟ್ ಪಾರ್ಟಿಯ ಪ್ರವರ್ತಕರು ಅಂತ ಹೇಳಿ ಕರೀತಾರೆ ಎಂ ಎನ್ ರಾಯ್ ಅವರನ್ನ. ಇವರ ಪೂರ್ಣ ಹೆಸರು ಏನಪ್ಪಾ ಅಂತಂದ್ರ ಮನುಬೇಂದ್ರನಾಥ್ ರಾಯ್ ಅಂತ ಹೇಳಿ, ಮನುಬೇಂದ್ರನಾಥ್ ರಾಯ್ ಅಂತ ಹೇಳಿ. ಇದಾದ ಒಂದು ವರ್ಷದ ನಂತರ ಅಂದ್ರೆ ಹತ್ತೊಂಬತ್ತು ನೂರ ಮೂವತ್ತೈದರಲ್ಲಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್, ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಮೊದಲ ಬಾರಿಗೆ ಅಂದ್ರೆ ಅಧಿಕೃತವಾಗಿ ಭಾರತದ ಸಂವಿಧಾನವನ್ನ ರೂಪಿಸಲು ಒಂದು ಸಂವಿಧಾನ ಸಭೆಗೆ ಒತ್ತಾಯ ಮಾಡ್ತಾರ. ಯಾರಪ್ಪ ಅಂತಂದ್ರ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್. ಹತ್ತೊಂಬತ್ತು ನೂರ ಮೂವತ್ತೈದರಲ್ಲಿ ಭಾರತಕ್ಕೊಂದು ಸಂವಿಧಾನ ಸಭೆ ಬೇಕು ಅಂತೇಳಿ ಅಧಿಕೃತವಾಗಿ ಒತ್ತಾಯ ಮಾಡಿದವರು ಯಾರಪ್ಪ ಅಂತಂದ್ರ ಅದು ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಹತ್ತೊಂಬತ್ತು ನೂರ ಮೂವತ್ತೈದರಲ್ಲಿ. ನಂತರ ಹತ್ತೊಂಬತ್ತು ನೂರ ಮೂವತ್ತೆಂಟರಲ್ಲಿ ಜವಾಹರ್ಲಾಲ್ ನೆಹರೂರವರು ಒಂದು ಘೋಷಣೆಯನ್ನ ಮಾಡ್ತಾರೆ. ಏನು ಮಾಡ್ತಾರಪ್ಪ ಒಂದು ಘೋಷಣೆ ಅಂತಂದ್ರೆ, ವಯಸ್ಕರ ವಯಸ್ಕ ಮತದಾರರಿಂದ ಆಯ್ಕೆಯಾದ ಭಾರತ ಭಾರತೀಯರಿಂದ ಸಂವಿಧಾನವನ್ನ ರಚಿಸಬೇಕು ಅಂತೇಳಿ ಒಂದು ಘೋಷಣೆ ಮಾಡ್ತಾರೆ. ಅಂದ್ರೆ ಸಂವಿಧಾನ ಸಭೆಯನ್ನ ರಚನೆ ಮಾಡಬೇಕು. ಯಾವ ರೀತಿ ರಚನೆ ಮಾಡಬೇಕಪ್ಪ ಅಂತಂದ್ರ ಚುನಾವಣೆ ಮೂಲಕ ವಯಸ್ಕರ ವಯಸ್ಕ ಮತದಾರರ ಮೂಲಕ ರಚನೆ ಆಗಿರ್ತಕ್ಕಂಥ ಸಂವಿಧಾನ ಸಭೆಯಿಂದ ಒಂದು ಸಂವಿಧಾನವನ್ನ ರಚನೆ ಮಾಡಬೇಕು ಅಂತೇಳಿ ಬೇಡಿಕೆ ಇಟ್ಟವ್ರು ಯಾರಪ್ಪ ಅಂತಂದ್ರ ಅದು ಜವಾಹರ್ಲಾಲ್ ನೆಹರೂರವರು. ಎಷ್ಟರಲ್ಲಿ ಅಂತಂದ್ರ ಅದು ಹತ್ತೊಂಬತ್ತು ನೂರ ಮೂವತ್ತೆಂಟರಲ್ಲಿ. ಇವರ ಒಂದು ಹೇಳಿಕೆ ಇದು ಇಂಪಾರ್ಟೆಂಟ್ ಆಗಿರ್ತೈತಿ. ಏನಪ್ಪಾ ಅಂತಂದ್ರ ವಯಸ್ಕ ಮತದಾರರಿಂದ ಆಯ್ಕೆಯಾದ ಭಾರತೀಯರಿಂದ ಸಂವಿಧಾನವನ್ನ ರಚಿಸಬೇಕು ಅಂತ ಹೇಳಿ ಇವರೊಂದು ಘೋಷಣೆ ಮಾಡ್ತಾರೆ. ಇದಾದ ಒಂದು ವರ್ಷದ ನಂತರ ಹತ್ತೊಂಬತ್ತು ನೂರ ಮೂವತ್ತೊಂಬತ್ತರಲ್ಲಿ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ವನ್ನ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಒಂದು ನಿರ್ಣಯವನ್ನ ಅಂಗೀಕರಿಸ್ತೈತಿ. ನಿರ್ಣಯವನ್ನ ಅಂಗೀಕರಿಸಿ ಸಂವಿಧಾನ ಸಭೆಗೆ ಒತ್ತಾಯ ಮಾಡುವುದರ ಮೂಲಕ ಈ ನಿರ್ಣಯವನ್ನ ಅನುಮೋದಿಸ್ತೈತಿ. ಈ ನಿರ್ಣಯವನ್ನ ಅನುಮೋದಿಸ್ತೈತಿ. ಈ ಸಂದರ್ಭದಲ್ಲಿ ಹತ್ತೊಂಬತ್ತು ನೂರ ಮೂವತ್ತೊಂಬತ್ತರಿಂದ ಹತ್ತೊಂಬತ್ತು ನೂರ ನಲವತ್ತೈದರವರೆಗೂ ಏನು ಜಾಗತಿಕ ಎರಡನೇ ಮಹಾಯುದ್ಧ ನಡೆದಿರ್ತೈತಲ್ಲ, ಎರಡನೇ ಮಹಾಯುದ್ಧ, ಈ ಮಹಾಯುದ್ಧದಲ್ಲಿ ಭಾರತೀಯರ ಬೆಂಬಲ ಬೇಕಾಗಿರ್ತೈತಿ, ಭಾರತೀಯ ಸೈನಿಕರ ಬೆಂಬಲ ಬೇಕಾಗಿರ್ತೈತಿ. ಇಲ್ಲಿ ಭಾರತೀಯ ಸೈನಿಕರ ಬೆಂಬಲ ಬೇಕಾಗಿರ್ತೈತಿ. ಆ ಕಾರಣಕ್ಕಾಗಿ ಈ ಸಂದರ್ಭದಲ್ಲಿರ್ತಕ್ಕಂಥ ವೈಸ್ರಾಯ್ ಲಾರ್ಡ್ ಲಿನ್ಲಿತ್ಗೋ ಏನ್ ಮಾಡ್ತಾನಪ್ಪ ಅಂತಂದ್ರ ಭಾರತಕ್ಕೆ ಕೆಲವೊಂದಿಷ್ಟು ಆಫರ್ಗಳನ್ನ ಕೊಡ್ತಾನ. ಸೈನ್ಯವನ್ನ ಏಕಾಏಕಿ ಬೆಂಬಲ ಕೇಳುವುದ್ರ ಬದಲಾಗಿ ಅವ ಭಾರತಕ್ಕೆ ಕೆಲವೊಂದಿಷ್ಟು ಆಫರ್ಗಳನ್ನ ಕೊಡ್ತಾನ. ಆ ಆಫರ್ಗಳನ್ನ ನಾವು ಏನಂತ ಕರಿತೀವಪ್ಪ ಅಂತಂದ್ರ ಆಗಸ್ಟ್ ಕೊಡುಗೆಗಳು ಅಂತ ಹೇಳಿ ಕರಿತೀವಿ. ಹತ್ತೊಂಬತ್ತು ನೂರ ನಲವತ್ತು ಆಗಸ್ಟ್ ಎಂಟನೇ ತಾರೀಕು ಇವುಗಳನ್ನ ಭಾರತಕ್ಕೆ ತರ್ತಾರ. ಇವುಗಳಿಗೆ ಆಗಸ್ಟ್ ಕೊಡುಗೆಗಳು ಅಂತ ಹೇಳಿ ಕರಿತೀವಿ. ಏನು ಆಗಸ್ಟ್ ಕೊಡುಗೆಗಳಲ್ಲಿ ಇರ್ತಕ್ಕಂಥ ಅಂಶಗಳು ಅಂತಂದಂತರ, ಭವಿಷ್ಯದಲ್ಲಿ ಭಾರತಕ್ಕೆ ಡೊಮಿನಿಯನ್ ಸ್ಥಾನಮಾನ ಕೊಡ್ತೀವಿ ಅಂತ ಹೇಳ್ತಾರೆ ಅವ್ರು. ಭವಿಷ್ಯದಲ್ಲಿ ಭಾರತಕ್ಕೆ ಡೊಮಿನಿಯನ್ ಸ್ಥಾನಮಾನ ನೀಡುತ್ತವೆ. ಡೊಮಿನಿಯನ್ ಅಂತಂದ್ರ ಸ್ವಾಯತ್ತತೆ ಅಂದಂಗ. ಡೊಮಿನಿಯನ್ ಅಂತಂದ್ರ ಸ್ವಾಯತ್ತತೆ. ಈ ಸ್ವಾಯತ್ತತೆಯನ್ನ ಕೊಡ್ತೀವಿ, ಮತ್ತೆ ಸಂವಿಧಾನ ರಚನೆಗೆ ಅವಕಾಶವನ್ನ ಕೊಡ್ತೀವಿ ಅಂತ ಹೇಳ್ತಾರೆ ಅವರು. ಆಗಸ್ಟ್ ಕೊಡುಗೆಗಳಲ್ಲಿ ಎರಡನೇ ಪ್ರಮುಖ ಅಂಶ ಏನಪ್ಪಾ ಅಂತಂದ್ರ, ನಾವು ನಿಮಗೆ ಸಂವಿಧಾನ ರಚನೆ ಮಾಡ್ಲಿಕ್ಕೆ ಅವಕಾಶ ಕೊಡ್ತೀವಿ, ಆದ್ರ ನೀವೇನ್ ಮಾಡಬೇಕಪ್ಪ ಅಂತಂದ್ರ ಎರಡನೇ ವಿಶ್ವಯುದ್ಧದಲ್ಲಿ ಭಾರತೀಯರ ಸೈನಿಕರ ಬೆಂಬಲವನ್ನ ನೀವು ನೀಡಬೇಕು ಅಂತ ಹೇಳ್ತಾರೆ ಅವ್ರು. ಭಾರತೀಯ ಸೈನಿಕರ ಬೆಂಬಲವನ್ನ ನೀಡಬೇಕು. ಯಾಕಂತಂದ್ರ ಹತ್ತೊಂಬತ್ ನೂರ ಮೂವತ್ತೊಂಬತ್ತರಲ್ಲಿ ನಡೆದಿರ್ತಕ್ಕಂಥ ಎರಡನೇ ಯುದ್ಧದಲ್ಲಿ ಅನಿವಾರ್ಯ ಇಂಗ್ಲೆಂಡ್ ಗೆಲ್ಲಬೇಕಾಗಿರ್ತೈತಿ. ಆ ಕಾರಣಕ್ಕಾಗಿ ಇಂಗ್ಲೆಂಡ್ ಭಾರತೀಯ ಸೈನಿಕರ ಬೆಂಬಲವನ್ನ ಕೇಳುವುದರ ಮೂಲಕ ಹತ್ತೊಂಬತ್ತು ನೂರ ನಲವತ್ತು ಆಗಸ್ಟ್ ಎಂಟನೇ ತಾರೀಕು ಕೆಲವೊಂದಿಷ್ಟು ಆಫರ್ಗಳನ್ನ ಕಳಿಸ್ತಾರ. ಆದರ ಅದರ ಒಳ ವಿಚಾರ ಏನಾಗಿರ್ತೈತಿಪ್ಪ ಅಂತಂದ್ರ, ಎರಡನೇ ವಿಶ್ವಯುದ್ಧದಲ್ಲಿ ಭಾರತೀಯ ಸೈನಿಕರು ಇಂಗ್ಲೆಂಡ್ ಪರವಾಗಿ ಯುದ್ಧ ಮಾಡಬೇಕು ಅನ್ನೋದು ಅವರ ಒಳ ವಿಚಾರ ಆಗಿರ್ತೈತಿ. ಆದ್ರ ಇಲ್ಲಿ ಭಾರತೀಯರ ಪ್ರತಿಕ್ರಿಯೆ ಏನಿತ್ತು ಅದನ್ನು ನಾವು ಇಲ್ಲಿ ಗಮನಿಸಬೇಕಾಕತಿ. ಭಾರತೀಯರ ರಿಪ್ಲೈ ಏನಿತ್ತಪ್ಪ ಅಂತಂದ್ರ, ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಇದನ್ನ ತಿರಸ್ಕಾರ ಮಾಡ್ತಾರ. ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಇದನ್ನ ತಿರಸ್ಕಾರ ಮಾಡ್ತಾರ. ಯಾಕೆ ತಿರಸ್ಕಾರ ಮಾಡ್ತಾರಪ್ಪ ಅಂತಂದ್ರ, ಇಲ್ಲೇನು ಸಂವಿಧಾನ ರಚನೆಗೆ ಅವಕಾಶ ಕೊಡ್ತೀವಿ ಅಂತ ಹೇಳ್ತಿದಾರಲ್ಲ, ಈ ಸಂವಿಧಾನ ರಚನಾ ಸಭೆಯಲ್ಲಿ ಯಾವ ರೀತಿ ಇದನ್ನ ರಚನೆ ಮಾಡಬೇಕು, ಯಾವುದರ ಮೂಲಕ ಅಥವಾ ಸದಸ್ಯರನ್ನ ಯಾವ ರೀತಿ ಆಯ್ಕೆ ಮಾಡ್ಕೋಬೇಕು ಅನ್ನೋದು ಒಂದು ಗೊಂದಲ ಇರ್ತೈತಿ, ಇಲ್ಲಿ ಸ್ಪಷ್ಟವಾಗಿರೋದಿಲ್ಲ. ಆ ಕಾರಣಕ್ಕಾಗಿ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಇದನ್ನ ತಿರಸ್ಕಾರ ಮಾಡ್ತಾರ. ಮುಸ್ಲಿಂ ಲೀಗ್ ಕೂಡ ಇದನ್ನ ತಿರಸ್ಕಾರ ಮಾಡ್ತಾರ. ಮುಸ್ಲಿಂ ಲೀಗ್ ಯಾಕೆ ತಿರಸ್ಕಾರ ಮಾಡ್ತೈತಿಪ್ಪ ಅಂತಂದ್ರ ಇದು ಪ್ರತ್ಯೇಕ ಮುಸ್ಲಿಂ ರಾಷ್ಟ್ರದ ಬೇಡಿಕೆಯನ್ನ ಇಟ್ಟಿರ್ತೈತಿ. ಇಲ್ಲಿ ಪ್ರತ್ಯೇಕ ಮುಸ್ಲಿಂ ರಾಷ್ಟ್ರ ಬೇಕು ಅಂಥೇಳಿ ಅವ್ರು ಏನ್ ಮಾಡ್ತಾರಪ್ಪ ಅಂತಂದ್ರ ಒಂದು ಬೇಡಿಕೆಯನ್ನ ಇಡ್ತಾರ, ಮುಸ್ಲಿಂ ರಾಷ್ಟ್ರದ ಬೇಡಿಕೆಯನ್ನ ಇಡ್ತಾರ. ಮುಸ್ಲಿಂ ರಾಷ್ಟ್ರ ಬೇಕು ನಮಗೆ ಸಪ್ರೇಟ್ ಅಂತ ಹೇಳಿ ಈ ಈ ಆಯೋಗದ ಈ ಆಗಸ್ಟ್ ಕೊಡುಗೆಗಳನ್ನ ಏನ್ ಮಾಡ್ತಾರಪ್ಪ ಅಂತಂದ್ರೆ ಇವರು ತಿರಸ್ಕಾರ ಮಾಡ್ತಾರ. ಗಾಂಧೀಜಿಯವರು ಕೂಡ ಆಗಸ್ಟ್ ಕೊಡುಗೆಗಳನ್ನ ತಿರಸ್ಕಾರ ಮಾಡ್ತಾರ. ಯಾಕಪ್ಪ ಅಂತಂದ್ರ ಇವರು ಭವಿಷ್ಯದಲ್ಲಿ ಭಾರತಕ್ಕೆ ಡೊಮಿನಿಯನ್ ಸ್ಥಾನಮಾನ ಕೊಡ್ತೀವಿ ಅಂತ ಹೇಳ್ತಾರಲ್ಲ, ಇದಕ್ಕೆ ಯಾವುದೇ ಪುರಾವೆಗಳಿರೋದಿಲ್ಲ. ಆ ಕಾರಣಕ್ಕಾಗಿ ಗಾಂಧೀಜಿಯವ್ರು ಏನ್ ಹೇಳ್ತಾರಪ್ಪ ಅಂತಂದ್ರ ಇದೊಂದು ಪುರಾವೆಗಳಿಲ್ಲದ ಭರವಸೆ ಅಂತ ಹೇಳ್ತಾರ ಅವ್ರು. ಗಾಂಧೀಜಿಯವ್ರು ಏನ್ ಹೇಳ್ತಾರಪ್ಪ ಅಂತಂದ್ರ ಇದೊಂದು ಪುರಾವೆಗಳಿಲ್ಲದ ಭರವಸೆ, ಇದಕ್ಕೆ ಯಾವುದೇ ಗ್ಯಾರಂಟಿ ಇರೋದಿಲ್ಲ. ಹಾಗಾಗಿ ಗಾಂಧೀಜಿಯವರು ಕೂಡ ಇದನ್ನ ಏನ್ ಮಾಡ್ತಾರಪ್ಪ ಅಂತಂದ್ರ ತಿರಸ್ಕಾರ ಮಾಡ್ತಾರ. ಗಾಂಧೀಜಿಯವರು ತಿರಸ್ಕಾರ ಮಾಡ್ತಾರ. ಆದ್ರ ಹತ್ತೊಂಬತ್ ನೂರ ನಲವತ್ತೆರಡು ಮಾರ್ಚ್ ತಿಂಗಳಿನಲ್ಲಿ ಯಾವ ರೀತಿ ಸಿಚುವೇಶನ್ ಇರ್ತೈತಿಪ್ಪ ಅಂತಂದ್ರ ಹತ್ತೊಂಬತ್ ನೂರ ನಲವತ್ತೆರಡು ಮಾರ್ಚ್ ತಿಂಗಳಿನಲ್ಲಿ ಯಾವ ರೀತಿ ಸಿಚುವೇಶನ್ ಇರ್ತೈತಿ ಅಂತಂದ್ರ ಏಷ್ಯಾದಲ್ಲಿ ಜಪಾನ್ ದೇಶ ಬಲಿಷ್ಠ ಆಗಿರ್ತೈತಿ. ಏಷ್ಯಾದಲ್ಲಿ ಜಪಾನ್ ರಾಷ್ಟ್ರ ಬಲಿಷ್ಠ ಆಗಿರ್ತೈತಿ. ಎರಡನೇ ಮಹಾಯುದ್ಧದಲ್ಲಿ ಜಪಾನ್ ಏನ್ ಮಾಡಿರ್ತೈತಿಪ್ಪ ಅಂತಂದ್ರ ಏಷ್ಯಾದಲ್ಲಿ ಬಲಿಷ್ಠ ಆಗಿರ್ತೈತಿ. ಆ ಮೂಲಕ ಬರ್ಮಾ ದೇಶದಲ್ಲಿರ್ತಕ್ಕಂಥ ರಂಗೂನ್ ಪ್ರದೇಶವನ್ನ ವಶಪಡಿಸ್ಕೊಳ್ತೈತಿ. ಇದು ರಂಗೂನ್ ಪ್ರದೇಶ ಯಾರ ಯಾರಿಂದ ವಶಪಡಿಸ್ಕೊತೈತಿ ಅಂತಂದ್ರೆ ಇದು ಬ್ರಿಟಿಷ್ ಸರ್ಕಾರದಿಂದ ವಶಪಡಿಸ್ಕೊಂಡಿರ್ತೈತಿ. ಇದು ಬ್ರಿಟಿಷ್ ಸರ್ಕಾರಕ್ಕೆ ನುಂಗಲಾಗಿರ್ತಕ್ಕಂಥ ತೂತಾಗಿರ್ತೈತಿ. ಅತಿ ಪುಟ್ಟ ರಾಷ್ಟ್ರ ಆಗಿರ್ತಕ್ಕಂಥ ಜಪಾನ್ ಏಷ್ಯಾದಲ್ಲಿ ಬಲಿಷ್ಠ ಆಗುವುದ್ರ ಮೂಲಕ ಬರ್ಮಾ ದೇಶದ ರಂಗೂನ್ ಪ್ರದೇಶವನ್ನ ವಶಪಡಿಸ್ಕೊತೈತಲ್ಲ, ಇದ್ರ ಮೇಲೆ ಜಪಾನ್ ಮೇಲೆ ತನ್ನ ಬಲಾಢ್ಯವನ್ನ ಸಾಧಿಸ್ಬೇಕಾದ್ರ ಭಾರತೀಯರ ಸೈನಿಕರ ಬೆಂಬಲ ಬೇಕಾಗಿರ್ತೈತಿ. ಭಾರತೀಯ ಸೈನಿಕರ ಬೆಂಬಲ ಬೇಕಾಗಿರ್ತೈತಿ. ಯಾಕಪ್ಪ ಅಂತಂದ್ರ ಏಷ್ಯಾದಲ್ಲಿರ್ತಕ್ಕಂಥ ಜಪಾನನ್ನ ಏಷ್ಯಾದಲ್ಲಿರ್ತಕ್ಕಂಥ ಭಾರತೀಯ ಸೈನಿಕರಿಂದ ಬೆಂಬಲ ಪಡೆಯುವುದ್ರ ಮೂಲಕ ಜಪಾನನ್ನ ಸೋಲಿಸ್ಬೇಕಾಗಿರ್ತೈತಿ, ರಂಗೂನನ್ನ ಪುನಃ ವಶಪಡಿಸ್ಕೊಳ್ಬೇಕಾಗಿರ್ತೈತಿ. ಆ ಕಾರಣಕ್ಕಾಗಿ ಈ ಸಂದರ್ಭದಲ್ಲಿರ್ತಕ್ಕಂಥ ಇಂಗ್ಲೆಂಡಿನ ಪ್ರಧಾನಮಂತ್ರಿ ಚರ್ಚಿಲ್ ಅವ್ರು ಏನ್ ಮಾಡ್ತಾರಪ್ಪ ಅಂತಂದ್ರ ಸರ್ ಸ್ಟಾಫರ್ಡ್ ಕ್ರಿಪ್ಸ್ ಅವರ ನೇತೃತ್ವದಲ್ಲಿ ಒಂದು ಆಯೋಗವನ್ನು ಕಳಿಸ್ತಾರೆ. ಯಾವುದಪ್ಪ ಅಂತಂದ್ರ ಅದು ಕ್ರಿಪ್ಸ್ ಆಯೋಗ.
ಹತ್ತೊಂಬತ್ತು ನೂರ ನಲವತ್ತೆರಡರಲ್ಲಿ ಒಂದು ಕ್ರಿಪ್ಸ್ ಆಯೋಗವನ್ನು ಕಳಿಸ್ತಾರ. ಈ ಕ್ರಿಪ್ಸ್ ಆಯೋಗ ಅಧ್ಯಕ್ಷರು ಯಾರಾಗಿರ್ತಾರಪ್ಪ ಅಂತಂದ್ರ ಅದು ಸರ್ ಸ್ಟಾಫರ್ಡ್ ಕ್ರಿಪ್ಸ್ ಆಗಿರ್ತಾನೆ. ಸರ್ ಸ್ಟಾಫರ್ಡ್ ಕ್ರಿಪ್ಸ್ ಆಗಿರ್ತಾನ. ಅದಕ್ಕೆ ಇದನ್ನ ಕ್ರಿಪ್ಸ್ ಆಯೋಗ ಅಂತ ಹೇಳಿ ಕರೀತಾರೆ. ಕ್ರಿಪ್ಸ್ ಆಯೋಗ ಅಂತ ಹೇಳಿ ಕರೀತಾರೆ. ಏನಪ್ಪಾ ಅಂತಂದ್ರ ಇದರ ವಿಚಾರ ಏನು, ಅಂಶ ಏನು, ಇದರ ಒಳ ವಿಚಾರ ಏನಪ್ಪಾ ಅಂತಂದ್ರ ಜಪಾನ್ ಏನ್ ರಂಗೂನ್ ಪ್ರದೇಶವನ್ನ ವಶಪಡಿಸ್ಕೊಂಡಿರ್ತೈತಲ್ಲ ಏಷ್ಯಾದಲ್ಲಿ, ಈ ರಂಗೂನ್ ಪ್ರದೇಶವನ್ನ ಪುನಃ ವಶಪಡಿಸ್ಕೋಬೇಕು ಅನ್ನೋ ಕಾರಣಕ್ಕಾಗಿ ಬ್ರಿಟಿಷರು ಬ್ರಿಟಿಷರ ಇಂಗ್ಲೆಂಡಿನ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ಚರ್ಚಿಲ್ ಏನ್ ಮಾಡ್ತಾನಪ್ಪ ಅಂತಂದ್ರ ಭಾರತೀಯ ಸೈನಿಕರ ಬೆಂಬಲ ಬೇಕಾಗಿರ್ತೈತಿ. ಆ ಕಾರಣಕ್ಕಾಗಿ ಕ್ರಿಪ್ಸ್ ಆಯೋಗವನ್ನ ಭಾರತಕ್ಕೆ ಕಳಿಸ್ತಾನ. ಏನ್ ಈ ಕ್ರಿಪ್ಸ್ ಆಯೋಗದಲ್ಲಿ ಇರ್ತಾವಂತಂದ್ರ ಹತ್ತೊಂಬತ್ತು ನೂರ ನಲವತ್ತು ಆಗಸ್ಟ್ ಕೊಡುಗೆಗಳಲ್ಲಿ ಏನಿರ್ತಾವಲ್ಲ ಸೇಮ್ ಆಸ್ it is ಅದೇ ಅಂಶಗಳಿರ್ತಾವ, ಅದೇ ಅಂಶಗಳಿರ್ತಾವ. ಏನಪ್ಪಾ ಅಂತಂದ್ರ ಎಸ್, ಯುದ್ಧದ ನಂತರ ಭಾರತಕ್ಕೆ ಸ್ವಾಯತ್ತತೆಯನ್ನ ಕೊಡ್ತೀವಿ ಅಂತ ಹೇಳ್ತಾರ ಅವ್ರು. ಯುದ್ಧದ ನಂತರ ಅಂತಂದ್ರ ಯುದ್ಧ ಮುಗಿದ ಆದ್ಮೇಲೆ ನಾವು ಭಾರತಕ್ಕೆ ಸ್ವಾಯತ್ತತೆ, ಡೊಮಿನಿಯನ್ ಸ್ಥಾನಮಾನ ಕೊಡ್ತೀವಿ ಅಂತ ಹೇಳ್ತಾರೆ. ಡೊಮಿನಿಯನ್ ಸ್ಥಾನಮಾನ ಕೊಡ್ತೀವಿ. ಜೊತೆಗೆ ಹೊಸ ಸಂವಿಧಾನ ರಚನೆಗೆ ಅವಕಾಶ ಕೊಡ್ತೀವಿ ಅಂತ ಹೇಳ್ತಾರೆ ಅವ್ರು. ಹೊಸ ಸಂವಿಧಾನ ರಚನೆಗೆ ಅವಕಾಶ ಕೊಡ್ತೀವಿ. ಜೊತೆಗೆ ಏನ್ ಆ ಪ್ರತ್ಯೇಕ ರಾಷ್ಟ್ರದ ಕೂಗೈತಲ್ಲ ಭಾರತದಲ್ಲಿ, ಪ್ರತ್ಯೇಕ ರಾಷ್ಟ್ರ ರಾಷ್ಟ್ರದ ರಚನೆಗೂ ಕೂಡ ನಾವು ಅವಕಾಶ ಕೊಡ್ತೀವಿ ಅಂತ ಹೇಳ್ತಾರೆ ಅವ್ರು. ಆದ್ರ ಎರಡನೇ ವಿಶ್ವ ಯುದ್ಧದಲ್ಲಿ ಭಾರತೀಯ ಸೈನಿಕರು ಬೆಂಬಲ ಕೊಡಬೇಕು, ಇಷ್ಟು ಮಾಡಿದ್ರೆ ಸಾಕು, ನೀವು ಏನ್ ಮಾಡ್ತೀವಿ, ನಾವು ನಿಮಗೆ ಭಾರತಕ್ಕೆ ಸ್ವಾಯತ್ತತೆ ಕೊಡ್ತೀವಿ, ಹೊಸ ಸಂವಿಧಾನ ರಚನೆ ಮಾಡಲಿಕ್ಕೆ ಅವಕಾಶ ಕೊಡ್ತೀವಿ, ಪ್ರತ್ಯೇಕ ರಾಷ್ಟ್ರದ ರಚನೆಗೆ ಅವಕಾಶ ಕೊಡ್ತೀವಿ. ಆದರೆ ಇವೆಲ್ಲ ಪ್ರಸ್ತಾವನೆಗಳನ್ನ ಎರಡನೇ ಯುದ್ಧ, ಎರಡನೇ ಜಾಗತಿಕ ಯುದ್ಧ ಮುಗಿದ ನಂತರ ಜಾರಿಗೆ ತರ್ತೀವಿ ಅಂತ ಹೇಳ್ತಾರ ಅವ್ರು. ಎರಡನೇ ಜಾಗತಿಕ ಯುದ್ಧ ಮುಗಿದ ನಂತರ ಏನ್ ಮಾಡ್ತೀವಪ್ಪ ಅಂತಂದ್ರೆ ನಾವು ಈ ಯೋಜನೆಗಳನ್ನ ಅಥವಾ ಈ ಪ್ರಸ್ತಾವನೆಗಳನ್ನ ಜಾರಿಗೆ ತರ್ತೀವಿ ಅಂತ ಹೇಳ್ತಾರ ಅವ್ರು. ಅದಕ್ಕ ಇದೇನಾಗ್ತತಿ ಅಂತಂದ್ರ ಭಾರತೀಯರ ಭರವಸೆಯನ್ನ ಕಳ್ಕೊತೈತಿ. ಎರಡನೇ ಜಾಗತಿಕ ಯುದ್ಧ ಮುಗಿಬೇಕು, ಯುದ್ಧ ಮುಗಿದ ನಂತರ ನಾವೇನ್ ಮಾಡ್ತೀವಪ್ಪ ಅಂತಂದ್ರೆ ಇವುಗಳಿಗೆ ಅವಕಾಶ ಕೊಡ್ತೀವಿ ಜಾರಿ ಮಾಡ್ಲಿಕ್ಕೆ ಅಂತ ಹೇಳ್ತಾರ ಅವ್ರು. ಅದಕ್ಕ ಭಾರತದವ್ರು ಏನು ಪ್ರತಿಕ್ರಿಯೆ ಕೊಡ್ತಾರೋ ಅದು ಇಂಪಾರ್ಟೆಂಟ್ ಆಗ್ತದೆ. ಭಾರತದವರು ಏನು ಪ್ರತಿಕ್ರಿಯೆ ಕೊಡ್ತಾರಪ್ಪ ಅಂತಂದ್ರ the first very first Indian National Congress ಇದನ್ನ ತಿರಸ್ಕಾರ ಮಾಡ್ತತಿ. ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಯಾಕೆ ಇದನ್ನ ತಿರಸ್ಕಾರ ಮಾಡ್ತತಿಪ್ಪ ಅಂತಂದ್ರ ಎರಡನೇ ಮಹಾಯುದ್ಧದಲ್ಲಿ ಭಾರತೀಯರ ಪರವಾನಗಿ ಇಲ್ಲದೆ ಭಾರತೀಯ ಸೈನಿಕರನ್ನ ಬಳಕೆ ಮಾಡ್ಕೊಂಡಿರ್ತಾರ. ಇದು ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ಸಿನ ಕೆಂಗಣ್ಣಿಗೆ ಗುರಿಯಾಗಿರ್ತೈತಿ.
ನಮ್ಮ ಪರವಾನಗಿ ಇಲ್ಲದೆ ಯಾಕೆ ನೀವು ಎರಡನೇ ಮಹಾಯುದ್ಧದಲ್ಲಿ ಭಾರತೀಯ ಸೈನಿಕರನ್ನ ಪಾಲ್ಗೊಳ್ಳುವ ಹಾಗೆ ಮಾಡಿದ್ದೀರಿ? ಆ ಕಾರಣಕ್ಕಾಗಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಇದನ್ನ ತಿರಸ್ಕಾರ ಮಾಡ್ತತಿ. ಕ್ರಿಪ್ಸ್ ಆಯೋಗದ ಶಿಫಾರಸುಗಳನ್ನ ಏನ್ ಮಾಡ್ತತಿಪ್ಪ ಅಂತಂದ್ರ ತಿರಸ್ಕಾರ ಮಾಡ್ತತಿ. ಮುಸ್ಲಿಂ ಲೀಗ್ ಕೂಡ ಇದನ್ನ ತಿರಸ್ಕಾರ ಮಾಡ್ತಾರ. ಮುಸ್ಲಿಂ ಲೀಗ್ ತಿರಸ್ಕಾರ ಮಾಡೋದಿಲ್ಲಿ ಇಂಪಾರ್ಟೆಂಟ್ ಆಕೈತಿ ನೋಡಿ. ಯಾಕ ಇಲ್ಲಿ ಪ್ರತ್ಯೇಕ ರಾಷ್ಟ್ರದ ಅವಕಾಶ ಕೊಟ್ಟಾಗೂ ಕೂಡ ಮುಸ್ಲಿಂ ಲೀಗ್ ಇದನ್ನ ತಿರಸ್ಕಾರ ಮಾಡಾಕತ್ತತಿ. ಯಾಕಪ್ಪ ಅಂತಂದ್ರ ಯಾವ ರೀತಿ ರಾಷ್ಟ್ರದ ವಿಭಜನೆ ಮಾಡ್ತೀರಿ ಅನ್ನೋದಿಲ್ಲಿ ಉಲ್ಲೇಖ ಇರೋದಿಲ್ಲ. ಪ್ರತ್ಯೇಕ ರಾಷ್ಟ್ರದ ಅವಕಾಶ ಯಾವ ರೀತಿ ಕೊಟ್ಟಿರ್ತಾರಂತಂದ್ರ ಭಾರತದ ಭೂಭಾಗಕ್ಕೆ ಯಾವ ಸಂಸ್ಥಾನ ಸೇರಾಕ್ ಇಚ್ಛೆ ಪಡೋದಿಲ್ಲ ಅವುಗಳನ್ನ ನಾವು ಪ್ರತ್ಯೇಕ ರಾಷ್ಟ್ರ ಮಾಡ್ತೀವಿ ಅಂತ ಹೇಳಿರ್ತಾರ. ಆದರೆ ಮುಸ್ಲಿಂ ಲೀಗ್ಗೆ ಮುಸ್ಲಿಂ ರಾಷ್ಟ್ರ ಬೇಕಾಗಿರ್ತೈತಿ, ಮುಸ್ಲಿಂ ಪ್ರತ್ಯೇಕ ಮುಸ್ಲಿಂ ರಾಷ್ಟ್ರ ಬೇಕಾಗಿರ್ತೈತಿ. ಅಂದ್ರೆ ಇಲ್ಲಿ ಪಾಕಿಸ್ತಾನ್ ಬೇಡಿಕೆಯನ್ನ ಇಟ್ಟಿರ್ತಾರೆ ಇವ್ರು. ಪಾಕಿಸ್ತಾನ್ ಅಂದ್ರೆ ಅತಿ ಹೆಚ್ಚು ಮುಸಲ್ಮಾನರಿರ್ತಕ್ಕಂಥ ಒಂದು ರಾಷ್ಟ್ರವನ್ನ ನಿರ್ಮಾಣ ಮಾಡಬೇಕು ಅಂತ ಹೇಳಿರ್ತಾರೆ ಅವ್ರು. ಅಂದ್ರೆ ಎಲ್ಲೆಲ್ಲಿ ಯಾವ್ಯಾವ ಸಂಸ್ಥಾನಗಳಲ್ಲಿ ಮುಸ್ಲಿಮರು ಇರ್ತಾರಲ್ಲ ಅವುಗಳನ್ನ ಒಂದೇ ಭೂಭಾಗದಲ್ಲಿ ಕೂಡಿಸಿ ಒಂದು ಮುಸ್ಲಿಂ ರಾಷ್ಟ್ರವನ್ನ ನಿರ್ಮಾಣ ಮಾಡಬೇಕು ಅನ್ನೋದು ಮುಸ್ಲಿಂ ಲೀಗಿನ ಇಚ್ಛೆ ಇರ್ತೈತಿ. ಆದ್ರ ಯಾವ ರೀತಿ ಇವರು ರಾಷ್ಟ್ರವನ್ನ ಪ್ರತ್ಯೇಕ ಮಾಡ್ತಾರ ಅನ್ನೋದು ಸ್ಪಷ್ಟವಾಗಿ ಉಲ್ಲೇಖ ಆಗಿರೋದಿಲ್ಲ. ಆ ಕಾರಣಕ್ಕಾಗಿ ಮುಸ್ಲಿಂ ಲೀಗ್ ಕೂಡ ಇದನ್ನ ಏನ್ ಮಾಡ್ತೈತಿಪ್ಪ ಅಂತಂದ್ರ ತಿರಸ್ಕಾರ ಮಾಡ್ತೈತಿ. ಇಲ್ಲಿ ಮುಖ್ಯವಾಗಿ ಮಹಾತ್ಮ ಗಾಂಧೀಜಿಯವರು ಒಂದು ಹೇಳಿಕೆಯನ್ನ ಕೊಡ್ತಾರ. ಅವ್ರು ಏನ್ ಹೇಳಿಕೆಯನ್ನ ಕೊಡ್ತಾರಪ್ಪ ಅಂತಂದ್ರ, ಇದೇನೈತಲ್ಲ ಈ ಈ ಕ್ರಿಪ್ಸ್ ಕಮಿಷನ್ ಆಯೋಗದ ಶಿಫಾರಸುಗಳದಾವಲ್ಲ, ಇವೆಲ್ಲ ಹೆಂಗಪ್ಪ ಅಂತಂದ್ರ ಒಂದು ಮುಳುಗುತ್ತಿರುವ ಬ್ಯಾಂಕಿನ ಮುಳುಗುತ್ತಿರುವ ಬ್ಯಾಂಕ್ ಒಂದರ ಮುಂದಿನ ದಿನಾಂಕದ ಚೆಕ್ ಅಂತ ಕರೀತಾರ ಅವ್ರು. ಪೋಸ್ಟ್ ಡೇಟೆಡ್ ಚೆಕ್ ಅಂತೇಳಿ ಕರೀತಾರೆ. ಪೋಸ್ಟ್ ಡೇಟೆಡ್ ಚೆಕ್, ಮುಳುಗುತ್ತಿರುವ ಬ್ಯಾಂಕ್ ಒಂದರ ಮುಂದಿನ ದಿನಾಂಕದ ಚೆಕ್ ಅಂತ ಹೇಳಿ ಕರೀತಾರೆ. ಇದು ಇಂಪಾರ್ಟೆಂಟ್. ಬಹಳಷ್ಟು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಏನು ಕೇಳ್ಯಾರ ಅಂತಂದ್ರ, ಕ್ರಿಪ್ಸ್ ಆಯೋಗದ ಕುರಿತು ಮಹಾತ್ಮ ಗಾಂಧೀಜಿ ಅವರ ಹೇಳಿಕೆಯನ್ನ ಉಲ್ಲೇಖಿಸಿ ಅಂತ ಕೇಳಿದ್ದಾರೆ. ಅಂದ್ರೆ ಮಹಾತ್ಮ ಗಾಂಧೀಜಿ ಏನ್ ಹೇಳಿದ್ದಾರೆ ಅದು ಇಂಪಾರ್ಟೆಂಟ್ ಆಗೈತಿ ಇಲ್ಲಿ. ಮುಂದಿನ ದಿನಾಂಕದ ಚೆಕ್ಕು ಅಂತ ಹೇಳಿ ಕರೀತಾರ ಅವ್ರು. ಅದಕ್ಕ ಇನ್ನೇನು ಬೇಡ ಅಂತ ಹೇಳಿ ಮಹಾತ್ಮ ಗಾಂಧೀಜಿ ಅವ್ರು ಏನ್ ಮಾಡ್ತಾರಪ್ಪ ಅಂತಂದ್ರ ಹತ್ತೊಂಬತ್ ನೂರ ನಲವತ್ತೆರಡು ಆಗಸ್ಟ್ ಎಂಟನೇ ತಾರೀಕು ಒಂದು ತಾತ್ಕಾಲಿಕ ಸಭೆಯನ್ನು ಕರೀತಾರೆ. ಕಾಂಗ್ರೆಸ್ಸಿನ ತಾತ್ಕಾಲಿಕ ಸಭೆಯನ್ನು ಕರೀತಾರೆ. ಈ ಸಭೆಯಲ್ಲಿ ಒಂದು ನಿರ್ಣಯ ಮಾಡ್ತಾರೆ. ಏನು ನಿರ್ಣಯ ಮಾಡ್ತಾರಪ್ಪ ಅಂತಂದ್ರ, ಬ್ರಿಟಿಷರಿನ ಅನಿವಾರ್ಯವಾಗಿ ಇಲ್ಲಿಂದ ಅವರನ್ನ ತೊಲಗಿಸ್ಬೇಕು ಅಂತ ಹೇಳಿ ಏನ್ ಮಾಡ್ತಾರು, ಕ್ವಿಟ್ ಇಂಡಿಯಾ ಚಳುವಳಿಯನ್ನ ಪ್ರಾರಂಭ ಮಾಡ್ಲಿಕ್ಕೆ ನಿರ್ಧಾರ ಮಾಡ್ತಾರೆ. ಕ್ವಿಟ್ ಇಂಡಿಯಾ ಚಳುವಳಿಯನ್ನ ಪ್ರಾರಂಭ ಮಾಡ್ತಾರೆ.
ಇಲ್ಲಿ ಒಂದು ಘೋಷಣೆಯನ್ನ ಕೂಗ್ತಾರ ಅವ್ರು, ಒಂದು ಘೋಷಣೆಯ ನಿರ್ಣಯವನ್ನ ಮಂಡಿಸ್ತಾರೆ. ಏನಪ್ಪಾ ಅಂತಂದ್ರ ಇಲ್ಲಿ ಅನಿವಾರ್ಯವಾಗಿ ನಾವು ಗೆಲ್ಲಬೇಕು. ಹಾಗಾದ್ರೆ ಏನು ಒಂದು ಪ್ರಮುಖವಾಗಿರ್ತಕ್ಕಂಥ ಘೋಷಣೆ ಅಂತಂದ್ರೆ do or die, ಮಾಡು ಇಲ್ಲವೇ ಮಡಿ, ಮಾಡು ಇಲ್ಲವೇ ಮಡಿ ಅನ್ನೋ ಘೋಷಣೆಯನ್ನ ಕೂಗ್ತಾರೆ. ನಾವು ಸಾಯಬೇಕು ಇಲ್ಲ ಅಂತಂದ್ರ ನಮಗೆ ಸ್ವಾತಂತ್ರ್ಯ ಸಿಗಬೇಕು ಅನ್ನೋ ಅರ್ಥ ಇದು ಕೊಡ್ತೈತಿ. ಮಾಡು ಇಲ್ಲವೇ ಮಡಿ. ಆಗಸ್ಟ್ ಎಂಟು ಹತ್ತೊಂಬತ್ತು ನೂರ ನಲವತ್ತೆರಡು ಒಂದು ತಾತ್ಕಾಲಿಕ ಸಭೆಯನ್ನು ಕರೆದು ಕ್ವಿಟ್ ಇಂಡಿಯಾ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡ್ತಾರ. ಎಲ್ಲರೂ ಒಂದು ಘೋಷಣೆಯನ್ನ ಕೂಗ್ತಾರ, ಏನಪ್ಪಾ ಅಂತಂದ್ರ ಮಾಡು ಇಲ್ಲವೇ ಮಡಿ. ಇದೇ ಸಂದರ್ಭದಲ್ಲಿ ಹತ್ತೊಂಬತ್ತು ನೂರ ನಲವತ್ತೆರಡರಲ್ಲಿ ಸುಭಾಷ್ ಚಂದ್ರ ಬೋಸ್ ಅವ್ರು ಸುಭಾಷ್ ಚಂದ್ರ ಬೋಸ್ ಅವ್ರು ಏನ್ ಮಾಡಿರ್ತಾರಪ್ಪ ಅಂತಂದ್ರ ಇಂಡಿಯನ್ ನ್ಯಾಷನಲ್ ಆರ್ಮಿಯನ್ನ ಸ್ಥಾಪನೆ ಮಾಡೋದ್ರ ಮೂಲಕ ಬ್ರಿಟಿಷರ ಮೇಲೆ ಯುದ್ಧ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿರ್ತಾರ. ಬ್ರಿಟಿಷರ ಮೇಲೆ ಯುದ್ಧ ಚಾಲೂ ಮಾಡಲಿಕ್ಕೆ ರೆಡಿ ಆಗಿರ್ತಾರ. ಇದೇ ಸಂದರ್ಭದಲ್ಲಿ ಕ್ವಿಟ್ ಇಂಡಿಯಾ ಮಾಡೋ ಚಳುವಳಿಯ ಸಂದರ್ಭದಲ್ಲಿ ಮಹಾತ್ಮ ಗಾಂಧೀಜಿಯವರ ಧರ್ಮಪತ್ನಿ ಮಹಾತ್ಮ ಗಾಂಧೀಜಿಯವರ ಧರ್ಮಪತ್ನಿ ಕಸ್ತೂರ್ಬಾ ಗಾಂಧಿಯವರು ನಿಧನ ಹೊಂದಿರ್ತಾರೆ. ಕಸ್ತೂರ್ಬಾ ಗಾಂಧಿಯವರು ನಿಧನ ಹೊಂದಿರ್ತಾರೆ ಚಳುವಳಿ ಮಾಡುವ ಸಂದರ್ಭದಲ್ಲಿ. ಭಾರತದಾದ್ಯಂತ ಬ್ರಿಟಿಷರ ವಿರುದ್ಧ ಚಳವಳಿ ಏನು ಪ್ರಾರಂಭ ಆಗ್ತೈತಲ್ಲ, ಇನ್ನು ಮುಂದೆ ಭಾರತವನ್ನ ನಿಯಂತ್ರಣ ಮಾಡುವುದು ಅಸಾಧ್ಯ ಅಂತೇಳಿ ಯಾವಾಗ ಬ್ರಿಟಿಷರಿಗೆ ಮನವರಿಕೆ ಆಗ್ತೈತಲ್ಲ, ಆವಾಗ ಭಾರತಕ್ಕೆ ಒಂದು ನಿಯೋಗವನ್ನು ಕಳಿಸ್ತಾರ. ಯಾವುದಪ್ಪ ಅಂತಂದ್ರ ಕ್ಯಾಬಿನೆಟ್ ನಿಯೋಗ. ಹತ್ತೊಂಬತ್ತು ನೂರ ನಲವತ್ತಾರರಲ್ಲಿ ಕ್ಯಾಬಿನೆಟ್ ನಿಯೋಗವನ್ನು ಕಳಿಸ್ತಾರ ಅವ್ರು. ಇದೇ ಸಂದರ್ಭದಲ್ಲಿ ಹತ್ತೊಂಬತ್ತು ನೂರ ನಲವತ್ತಾರರಲ್ಲಿ ಇಂಗ್ಲೆಂಡಿನಲ್ಲಿ ರಾಜಕೀಯ ಬದಲಾವಣೆಗಳು ಕೂಡ ಆಗಿರ್ತಾವ. ಇಂಗ್ಲೆಂಡಿನಲ್ಲಿ ರಾಜಕೀಯ ಬದಲಾವಣೆಗಳಾಗಿರ್ತಾವ. ರಾಜಕೀಯ ಬದಲಾವಣೆಗಳು ಏನಾಗಿರ್ತಾವಪ್ಪ ಅಂತಂದ್ರ ಕ್ಲೆಮೆಂಟ್ ಅಟ್ಲೆ ಹೊಸದಾಗಿ ಪ್ರಧಾನಮಂತ್ರಿಯಾಗಿ ಏನಾಗಿರ್ತಾರಪ್ಪ ಅಂತಂದ್ರ ನೇಮಕ ಆಗಿರ್ತಾರ, ಚುನಾಯಿತರಾಗಿರ್ತಾರ. ಕ್ಲೆಮೆಂಟ್ ಅಟ್ಲೆ ಅವ್ರು ಏನಾಗಿರ್ತಾರಪ್ಪ ಅಂತಂದ್ರ ಪ್ರಧಾನಮಂತ್ರಿಯಾಗಿ ಚುನಾಯಿತರಾಗಿರ್ತಾರ. ಭಾರತವನ್ನ ನಿಯಂತ್ರಣ ಮಾಡೋದು ಅಸಾಧ್ಯ ಅಂತಂದಾಗ ಭಾರತಕ್ಕೊಂದು ನಿಯೋಗ ಕಳಿಸ್ತಾರ. ಅದನ್ನ ಕ್ಯಾಬಿನೆಟ್ ನಿಯೋಗ ಅಂತ ಹೇಳಿ ಕರಿತೀವಿ ನಾವು, ಕ್ಯಾಬಿನೆಟ್ ನಿಯೋಗ. ಈ ಕ್ಯಾಬಿನೆಟ್ ನಿಯೋಗದಲ್ಲಿ ಒಟ್ಟು ಎಷ್ಟು ಸದಸ್ಯರಿದ್ರಪ್ಪ ಅಂತಂದ್ರ ಮೂರು ಜನ ಸದಸ್ಯರಿದ್ರು. ಕ್ಯಾಬಿನೆಟ್ ನಿಯೋಗದಲ್ಲಿ ಎಷ್ಟು ಜನ ಸದಸ್ಯರಿದ್ರಪ್ಪ ಅಂತಂದ್ರ ಮೂರು ಜನ ಸದಸ್ಯರಿದ್ರು. ಯಾರ್ಯಾರಪ್ಪ ಆ ಮೂರು ಜನ ಅಂತಂದ್ರ Lord Pethick Lawrence, first one Lord Pethick Lawrence, second one Sir Stafford Cripps. Sir Stafford Cripps Cripps ಮಿಷನ್ನಲ್ಲಿಯೂ ಕೂಡ ಇವನೇ ಅಧ್ಯಕ್ಷ ಇರ್ತಾನ.
ನಂತರ ಕಳಿಸಿರ್ತಕ್ಕಂಥ ಕ್ಯಾಬಿನೆಟ್ ನಿಯೋಗದ ಸದಸ್ಯನು ಕೂಡ ಇವನ ಆಗಿರ್ತಾನ, ಸರ್ ಸ್ಟಾಫರ್ಡ್ ಕ್ರಿಪ್ಸ್. ಮೂರನೆಯ ವ್ಯಕ್ತಿ ಅಥವಾ ಸದಸ್ಯ ಯಾರಪ್ಪ ಅಂತಂದ್ರ A V Alexander, A V Alexander ಆಗಿರ್ತಾರೆ. ಕ್ಯಾಬಿನೆಟ್ ನಿಯೋಗ ಐತಲ್ಲ, ಸ್ಪರ್ಧಾತ್ಮಕ ಪರೀಕ್ಷಾ ದೃಷ್ಟಿಯಿಂದ ಬಹಳ ಇಂಪಾರ್ಟೆಂಟ್. ಸಾಕಷ್ಟು ಬಾರಿ I A S ಕ್ವಶನ್ಗಳಲ್ಲಿ ಬಂದೈತಿ. ಭಾರತಕ್ಕೆ ಕ್ಯಾಬಿನೆಟ್ ನಿಯೋಗ ಯಾವಾಗ ಬರಲಾಯಿತು ಅಂತ ಕೇಳಿದರೆ ಅದು ಹತ್ತೊಂಬತ್ತು ನೂರ ನಲವತ್ತಾರು, ಹತ್ತೊಂಬತ್ತು ನೂರ ನಲವತ್ತಾರು. ಯಾವಾಗ ಇದು ಭಾರತಕ್ಕೆ ಬಂದಿತ್ತಪ್ಪ ಅಂತಂದ್ರ ಮಾರ್ಚ್ ಇಪ್ಪತ್ನಾಲ್ಕು ಹತ್ತೊಂಬತ್ತು ನೂರ ನಲವತ್ತಾರು, ಮಾರ್ಚ್ ಇಪ್ಪತ್ನಾಲ್ಕು ಹತ್ತೊಂಬತ್ತು ನೂರ ನಲವತ್ತಾರು. ಭಾರತದಲ್ಲಿ ಅಧ್ಯಯನ ಮಾಡಿ ಭಾರತದ ಸ್ಥಿತಿಗತಿಯನ್ನು ಅಧ್ಯಯನ ಮಾಡಿದ ನಂತರ ಇದು ಮೇ ಹದಿನಾರು ಹತ್ತೊಂಬತ್ತು ನೂರ ನಲವತ್ತಾರರಲ್ಲಿ ತನ್ನ ಯೋಜನೆಯನ್ನು ಪ್ರಕಟ ಮಾಡ್ತತಿ ಅಥವಾ ಶಿಫಾರಸುಗಳನ್ನು ಪ್ರಕಟಿಸ್ತತಿ. ಏನಪ್ಪ ಶಿಫಾರಸುಗಳನ್ನು ಪ್ರ ಪ್ರಕಟಿಸಿದಲ್ಲಿ ಪ್ರಮುಖ ಅಂಶಗಳೇನಪ್ಪ ಅಂತಂದ್ರ ನಾವು ಸಂವಿಧಾನ ಸಭೆಯ ರಚನೆಗೆ ಅವಕಾಶ ಕೊಡ್ತೀವಿ ಅಂತ ಹೇಳ್ತಾರೆ. ವಿದೌಟ್ ಡಿಮ್ಯಾಂಡಿಂಗ್, ಯಾವುದೇ ಡಿಮ್ಯಾಂಡ್ ಇಲ್ಲದೆ ಸಂವಿಧಾನ ಸಭೆಯ ರಚನೆಗೆ ಅವಕಾಶ ಕೊಡ್ತಾರ. ಭಾರತದಲ್ಲಿ ಏನೋ ಒಂದು ಆ, ಏನು ಕೂಗಿದೆ, ಪ್ರತ್ಯೇಕ ರಾಷ್ಟ್ರದ ಕೂಗಿದೆಯಲ್ಲ ಅಥವಾ ಬೇಡಿಕೆ ಇದೆಯಲ್ಲ, ಈ ಪ್ರತ್ಯೇಕ ರಾಷ್ಟ್ರದ ಬೇಡಿಕೆಯನ್ನು ತಿರಸ್ಕರಿಸ್ತತಿ. ಪ್ರತ್ಯೇಕ ರಾಷ್ಟ್ರದ ಬೇಡಿಕೆಯನ್ನ ತಿರಸ್ಕರಿಸ್ತತಿ. ಮುಸ್ಲಿಂ ಲೀಗ್ ಇದನ್ನ ವಿರೋಧ ಮಾಡಿದ್ರು ಕೂಡ ಅಂತಿಮವಾಗಿ ಭಾರತದಲ್ಲಿ ಏನಾಗ್ತತಿಪ್ಪ ಅಂತಂದ್ರ ನವೆಂಬರ್ ಹತ್ತೊಂಬತ್ತು ನೂರ ನಲವತ್ತಾರರಲ್ಲಿ ಸಂವಿಧಾನ ರಚನಾ ಸಭೆಯನ್ನ ರಚನೆ ಮಾಡ್ಲಾಗ್ತತಿ. ಹತ್ತೊಂಬತ್ತು ನೂರ ನಲವತ್ತಾರು ನವೆಂಬರ್ನಲ್ಲಿ ಸಂವಿಧಾನ ಸಭೆಯನ್ನ ರಚನೆ ಮಾಡ್ಲಾಗ್ತತಿ. ಸಂವಿಧಾನ ಸಭೆಯ ರಚನೆಯ ಮೂಲಕ ಸಂವಿಧಾನದ ರೂಪುರೇಷೆಗಳನ್ನ ರೆಡಿ ಮಾಡ್ಕೋಬೇಕು ಅನ್ನೋದು ಈ ಸಂವಿಧಾನ ಸಭೆಯ ಉದ್ದೇಶ ಆಗಿರ್ತೈತಿ. I hope ಈ ಒಂದು ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಇನ್ನೇನು ನವೆಂಬರ್ ಹತ್ತೊಂಬತ್ತು ನೂರ ನಲವತ್ತಾರರಲ್ಲಿ ಏನು ಸಂವಿಧಾನ ರಚನಾ ಸಭೆ ಪ್ರಾರಂಭ ಆಯಿತು, ಸಂವಿಧಾನ ರಚನಾ ಸಭೆಯ ಕೆಲಸ ಏನು, ಸಂವಿಧಾನವನ್ನು ಯಾವ ರೀತಿ ರಚನೆ ಮಾಡ್ಕೋಬೇಕು, ಸಂವಿಧಾನ ರಚನಾ ಸಭೆಗೆ ಯಾವ ರೀತಿ ಸದಸ್ಯರನ್ನು ಆಯ್ಕೆ ಮಾಡ್ಕೋಬೇಕು ಅನ್ನೋ ಎಲ್ಲ ಸಂಪೂರ್ಣ ಮಾಹಿತಿಗಳನ್ನು ಮುಂದಿನ ವಿಡಿಯೋದಲ್ಲಿ ಚರ್ಚೆ ಮಾಡ್ತೀನಿ. ಧನ್ಯವಾದಗಳು. ದಯಮಾಡಿ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು. ಧನ್ಯವಾದಗಳು. Thank you.